ನಮಸ್ಕಾರ ಸ್ನೇಹಿತರೆ, welcome to our channel. ನಮ್ಮ ಭಾರತ ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದೆ. mahabarata, ರಾಮಾಯಣ, ವೇದ, ಉಪನಿಷತ್ತುಗಳು, ಪುರಾಣಗಳನ್ನು ನಾವು ಅನುಸರಿಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಸಂಸ್ಕೃತಿಯಲ್ಲಿ ಹಲವಾರು ಆಚರಣೆಗಳು, ಪದ್ಧತಿಗಳು ರೂಢಿಯಲ್ಲಿವೆ. ಆದರೆ ಬಹಳಷ್ಟು ಜನರಿಗೆ ಅದರ ಹಿನ್ನೆಲೆ ಮತ್ತು ಮಹತ್ವ ತಿಳಿದಿಲ್ಲ. ನಮ್ಮ ಪುರಾತನ ಗ್ರಂಥದಲ್ಲಿರುವ ಕೆಲವು ಮಾಹಿತಿಗಳನ್ನು ನಿಮ್ಮ ಮುಂದೆ ತರುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಭಾರತದಲ್ಲಿ ಹಾವುಗಳನ್ನು ಕಂಡಾಗ ಆಸ್ತಿಕ ಆಸ್ತಿಕ ಎಂದು ಹೇಳುವ ರೂಢಿ ಇದೆ. ಮನೆಯ ಮುಂದೆ ಆಸ್ತಿಕ ಎಂದು ಬರೆದರೆ ಸರ್ಪಭಯ ಇರುವುದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ಇದಲ್ಲದೆ ಸರ್ಪಮಂತ್ರಗಳನ್ನು ಹೇಳುವ ಪದ್ಧತಿಯೂ ಇದೆ. ಆಸ್ತಿಕ ಎಂದರೆ ಯಾರು? ಆಸ್ತಿಕನ ಹೆಸರು ಹೇಳಿದರೆ ಹಾವುಗಳು ಯಾಕೆ ಯಾವುದೇ ರೀತಿ ತೊಂದರೆ ಕೊಡಲ್ಲ ಎನ್ನುವುದರ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖ ಇದೆ. ಹಾಗಾದರೆ ಆ ಆಸ್ತಿಕನ ಕಥೆಯನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಿಂದೆ jaratkaru ಎಂಬ ಹೆಸರಿನ ಒಬ್ಬ ಮಹರ್ಷಿ ಇದ್ರು. ಅವರ ಪೂರ್ವಜರು ಸದ್ಗತಿ ಕಾಣದೆ ಮರದಲ್ಲಿ ತಲೆ ಕೆಳಗಾಗಿ ನೇತಾಡ್ತಾ ಇದ್ರು. ಹಾಗಾಗಿ ತಮ್ಮ ಉದ್ಧಾರಕ್ಕಾಗಿ ಮದುವೆಯಾಗಿ ವಂಶೋದ್ಧಾರ ಮಾಡಬೇಕೆಂದು jaratkaru ಮಹರ್ಷಿಯನ್ನ ವಿನಂತಿಸಿಕೊಳ್ಳುತ್ತಾರೆ. ಅದಕ್ಕೆ jaratkaru ಮಹರ್ಷಿಯು, ನಾನು ಮದುವೆಯಾಗುವ ಕನ್ಯೆಯು ನನ್ನ ಹೆಸರನ್ನೇ ಹೊಂದಿರಬೇಕು, ಅವಳ ತಂದೆ ತಾಯಿಗಳು ಸ್ವ ಇಚ್ಛೆಯಿಂದ ಅವಳನ್ನು ಮದುವೆ ಮಾಡಿಕೊಡಬೇಕು, ಮೇಲಾಗಿ ನನಗೆ ಆ ಕನ್ಯೆಯನ್ನು ಭಿಕ್ಷೆಯ ರೂಪದಲ್ಲಿ ಕೊಡಬೇಕು. ಒಂದು ವೇಳೆ ಅಂತಹ ಕನ್ಯೆ ಸಿಕ್ಕು ಅವಳಿಂದ ಸಂತಾನ ಜನಿಸಿದರೆ ನಿಮಗೆ ಶಾಶ್ವತ ಸದ್ಗತಿ ದೊರೆಯಬಹುದು ಎಂದು ಹೇಳ್ತಾರೆ. ಈ ವಿಷಯ ತಿಳಿದ ಕೂಡಲೇ ವಾಸುಕಿ jaratkaru ಮಹರ್ಷಿಗಳಲ್ಲಿ ತನ್ನ ತಂಗಿಯಾದ ಜರತ್ಕಾರುವನ್ನು ಮದುವೆಯಾಗುವಂತೆ ಕೇಳಿಕೊಳ್ತಾನೆ. ತನ್ನ ಇಚ್ಛೆಗೆ ಅನುಸಾರವಾಗಿ ಸಿಕ್ಕಿದ ಕನ್ಯೆಯನ್ನು ಮಹರ್ಷಿಗಳು ಸ್ವೀಕರಿಸಿ ಮದುವೆಯಾಗುತ್ತಾರೆ. jaratkaru jaratkaru ದಂಪತಿಗಳಿಗೆ ಆಸ್ತಿಕ ಎಂಬ ಮಹಾತ್ಮನು ಜನಿಸಿದನು. ಆಸ್ತಿಕನು ಮಹಾತಪಸ್ವಿಯು, ವೇದ ವೇದಾಂಗ ಪಾರಂಗತನು, ಸರ್ವ ಪ್ರಾಣಿಗಳಲ್ಲಿಯೂ ಸಮಾನ ಭಾವ ಹೊಂದಿದವನೂ ಆಗಿರುತ್ತಾನೆ. ಪಿತೃ ಮಾತೃವಂಶದ ಭಯವನ್ನು ಹೋಗಲಾಡಿಸುವ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಆಸ್ತಿಕನು ಹುಟ್ಟಿ ಅನೇಕ ವರ್ಷಗಳ ನಂತರ ಪಾಂಡುವಂಶೀಯನಾದ ಜನಮೇಜಯನು ಪ್ರಪಂಚದ ಎಲ್ಲ ಸರ್ಪಗಳ ವಿನಾಶಕ್ಕಾಗಿ ಸರ್ಪಯಾಗವನ್ನು ಪ್ರಾರಂಭಿಸ್ತಾನೆ. ಸಹಸ್ರಾರು ಸಂಖ್ಯೆಯಲ್ಲಿ ಸರ್ಪಗಳು ಅಗ್ನಿಗೆ ಆಹುತಿಯಾಗುತ್ತಿದ್ದವು. ಇಡೀ ಸರ್ಪವಂಶವೇ ನಿರ್ಮೂಲವಾಗುತ್ತದೆ ಎಂದು ಪ್ರಪಂಚವೇ ತಲ್ಲಣಗೊಂಡ ಸಮಯದಲ್ಲಿ ಆಸ್ತಿಕನು ತನ್ನ ಮಾತೃವಂಶದ ರಕ್ಷಣೆಗಾಗಿ sarpayaga ನಡೆಯುತ್ತಿದ್ದ ಯಜ್ಞ ಮಂಟಪದ ಮಹಾದ್ವಾರದಲ್ಲಿ ನಿಂತು ನಡೆಯುತ್ತಿದ್ದ ಸರ್ಪಯಾಗವನ್ನು ಪ್ರಶಂಸೆ ಮಾಡಲು ಪ್ರಾರಂಭಿಸಿದನು. ಪಾಂಡವೇಯನಾದ ಜನಮೇಜಯನೇ, ನೀನು ಮಾಡುತ್ತಿರುವ sarpayaga ಸೋಮ, ವರುಣ, ಪ್ರಜಾಪತಿಗಳು ಮಾಡಿದ ಯಾಗಕ್ಕೆ ಸಮಾನವಾಗಿದೆ. ಹಿಂದೆ ಇಂದ್ರ ಮತ್ತು ಪುರು ಮಾಡಿದ ನೂರು ಯಜ್ಞಗಳಿಗೆ ನೀನು ಮಾಡುತ್ತಿರುವ sarpayaga ಸರಿಸಾಟಿಯಾಗಿದೆ. ನಿನ್ನ ಯಜ್ಞದಲ್ಲಿರುವ ಋತ್ವಿಜರು ಮಹಾ ತೇಜಸ್ವಿಗಳಾಗಿದ್ದಾರೆ. ಚಿತ್ರ ವಿಚಿತ್ರವಾದ ಜ್ವಾಲೆಯಿಂದ, ಕಪ್ಪಾದ ಧೂಮದಿಂದ ಪ್ರದಕ್ಷಿಣಾಕಾರದಲ್ಲಿ ಧಗಧಗಿಸುತ್ತಿರುವ ಯಜ್ಞೇಶ್ವರನಾದ ಅಗ್ನಿಯು ಹೋಮದ್ರವ್ಯವನ್ನು ಒಯ್ಯುತ್ತಿದ್ದಾನೆ.
ಇಂದ್ರನು ಸ್ವರ್ಗವನ್ನು ಆಳುವಂತೆ ನೀನು ಈ ಲೋಕವನ್ನು ಆಳುತ್ತಿರುವೆ. ಹೀಗೆ ಮುಂತಾದ ಮಾತುಗಳಿಂದ ಆಸ್ತಿಕನು ರಾಜ, ಋತ್ವಿಜರು, ಯಜ್ಞೇಶ್ವರರನ್ನು ಮೆಚ್ಚಿಸುತ್ತಾನೆ. ಜನಮೇಜಯನು ಆಸ್ತಿಕನ ಮಾತುಗಳನ್ನು ಕೇಳಿ ಸಂತೋಷಭರಿತನಾಗಿ ಅವನಿಗೆ ವರವನ್ನು ನೀಡಲು ಸಿದ್ಧನಾಗುತ್ತಾನೆ. ಯಜ್ಞದ ಸದಸ್ಯರಲ್ಲಿ ವರ ನೀಡುವ ವಿಚಾರವನ್ನು ತಿಳಿಸಿದಾಗ ಅವರೂ ಸಹ ಒಪ್ಪಿಗೆ ನೀಡುತ್ತಾರೆ. ಆದರೆ ಯಜ್ಞದ ಹೋತೃ ತಕ್ಷಕನು ಯಜ್ಞದಲ್ಲಿ ಆಹುತಿಯಾಗದೆ sarpayaga ದ ಉದ್ದೇಶವೇ ಪೂರ್ಣಗೊಳ್ಳುವುದಿಲ್ಲ. ಹಾಗಾಗಿ ತಕ್ಷಕನು ಯಜ್ಞಸ್ಥಳಕ್ಕೆ ಬಂದ ನಂತರ ವರ ನೀಡುವಂತೆ ರಾಜನಿಗೆ ತಿಳಿಸಿದರು. ಜನಮೇಜಯನು ಋತ್ವಿಜರಲ್ಲಿ ಯಾಗಕ್ಕೆ ತಕ್ಷಕನನ್ನು ಆಹುತಿಗೆ ಆಹ್ವಾನಿಸುವಂತೆ ವಿನಂತಿಸುತ್ತಾನೆ. ತಕ್ಷಕನು ಇಂದ್ರನ ಆಶ್ರಯದಲ್ಲಿದ್ದ ಕಾರಣ ಅವನು ಯಜ್ಞಸ್ಥಳಕ್ಕೆ ಬರಲಿಲ್ಲ. ಜನಮೇಜಯನ ಆಜ್ಞೆಯಂತೆ ಋತ್ವಿಜರು ಇಂದ್ರ ಸಹಿತ ತಕ್ಷಕನನ್ನು ಆಹ್ವಾನಿಸುತ್ತಾರೆ. ಇದರಿಂದ ತಕ್ಷಕನೊಂದಿಗೆ ಇಂದ್ರನೂ ಯಜ್ಞವೇದಿಕೆಯ ಮೇಲೆ ಬರುತ್ತಾರೆ. ಕೂಡಲೇ ಇಂದ್ರ ತಕ್ಷಕನನ್ನು ಬಿಟ್ಟು ಹೋಗುತ್ತಾನೆ. ತಕ್ಷಕ ಪ್ರಜ್ಞಾಹೀನನಾಗಿ ಅಗ್ನಿಯ ಕಡೆ ಬರುತ್ತಿದ್ದನು. ಆಗ ಜನಮೇಜಯ ಇನ್ನೇನು ತಕ್ಷಕ ಆಹುತಿಯಾಗುತ್ತಾನೆ ಎಂದು ಆಸ್ತಿಕನಲ್ಲಿ ವರ ಕೇಳುವಂತೆ ಹೇಳುತ್ತಾನೆ. ಕೂಡಲೇ ಆಸ್ತಿಕನು ನಿನ್ನ ಯಾಗವು ವಿರಾಮ ಹೊಂದಲಿ ಎಂದು ವರ ಕೇಳುತ್ತಾನೆ. ಆಸ್ತಿಕನ ಆತ್ಮಶಕ್ತಿ ಮಂತ್ರದ ಮಹತ್ತರ ಶಕ್ತಿಯನ್ನು ಕುಂಠಿತಗೊಳಿಸುವಷ್ಟು ಸಾಮರ್ಥ್ಯ ಹೊಂದಿತ್ತು. ವರ ಕೇಳಿದ ಕೂಡಲೇ ಆಸ್ತಿಕನು ತಕ್ಷಕ ಆಹುತಿಯಾಗುವ ಮೊದಲೇ ತಿಷ್ಟ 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 ಎಂದರೆ ನಿಲ್ಲು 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 ಎಂದು ಹೇಳಿದನು. ಇದರಿಂದ ತಕ್ಷಕ ಆಕಾಶ ಮತ್ತು ಭೂಮಿಯ ಮಧ್ಯದಲ್ಲಿಯೇ ನಿಂತುಬಿಟ್ಟನು. ಆಸ್ತಿಕನ ಪರಮಾದ್ಭುತ ಶಕ್ತಿಯನ್ನು ಕಂಡ ರಾಜನು ಪ್ರಸನ್ನನಾದನು. ಯಾಗದ ಸದಸ್ಯರು ಆಸ್ತಿಕನ ಆಶಯವನ್ನು ಪೂರ್ಣ ಮಾಡುವಂತೆ ಜನಮೇಜಯನನ್ನು ಒತ್ತಾಯಪಡಿಸುತ್ತಾರೆ. ಅದರಂತೆ ಯಾಗ ಸಮಾಪ್ತಿಗೆ ರಾಜನು ಒಪ್ಪಿಗೆ ನೀಡಿದನು. ಹೀಗೆ ಆಸ್ತಿಕನು ಸರ್ಪಯಾಗವನ್ನು ನಿಲ್ಲಿಸಿ ಸರ್ಪಗಳ ಸಂಪೂರ್ಣ ವಿನಾಶವನ್ನು ತಡೆದನು. ಇದರಿಂದ ಸಂತುಷ್ಟರಾದ ನಾಗಶ್ರೇಷ್ಠರು ಆಸ್ತಿಕನಲ್ಲಿ ವರವನ್ನು ಕೇಳುವಂತೆ ಹೇಳುತ್ತಾರೆ. ಆಗ ಆಸ್ತಿಕನು, ಯಾರು ನನ್ನ ಕಥೆಯನ್ನು ಸ್ಮರಿಸುತ್ತಾರೋ ಅವರಿಗೆ ನಿಮ್ಮಿಂದ ಯಾವ ವಿಧವಾದ ಭಯವೂ ಇರಕೂಡದು ಎಂದು ಕೇಳುತ್ತಾನೆ. ನಾಗಶ್ರೇಷ್ಠರು ಸಂತೋಷದಿಂದ ಒಪ್ಪಿಕೊಳ್ಳುತ್ತಾರೆ. ಮಹಾಭಾರತದಲ್ಲಿ ಉಲ್ಲೇಖಿಸಿದಂತೆ ಸರ್ಪವನ್ನು ನೋಡಿದಾಗ ಸರ್ಪಾಪ ಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ janamejaya ಯಜ್ಞಾಂತೆ ಆಸ್ತೀಕವಚನಂ ಸ್ಮರ. ಜರತ್ಕಾರೋರ್ಜರತ್ಕಾರ್ವಂ ಸಮುತ್ಪನ್ನೋ ಮಹಾಯಶಃ ಆಸ್ತೀಕ ಸತ್ಯಸಂಧೋ ಮಾಂ ಪನ್ನಗೇಭ್ಯೋಭಿ ರಕ್ಷತು. ಎಂದರೆ ಜನಮೇಜಯನ ಯಜ್ಞದ ಅಂತ್ಯದಲ್ಲಿ ಆಸ್ತಿಕನಿಗೆ ಕೊಟ್ಟ ಮಾತನ್ನು ನೆನೆದು ಮಹಾವಿಷವಾದ ಸರ್ಪವೇ ಹೊರಟು ಹೋಗು, ಜರತ್ಕಾರುವಿನಿಂದ ಜರತ್ಕಾರುವಿನಲ್ಲಿ ಸಮುತ್ಪನ್ನನಾದ ಮಹಾಯಶನಾದ ಸತ್ಯಸಂಧನಾದ ಆಸ್ತಿಕನು ಹಾವುಗಳಿಂದ ನನ್ನನ್ನು ರಕ್ಷಿಸಲಿ ಎಂದು ಹೇಳಿದರೆ ಸರ್ಪದ ಭಯ ಇರುವುದಿಲ್ಲ.
ಇದಲ್ಲದೆ ಯಾರು ಅಸೀತ, ಅರ್ತಿಮಂತ ಮತ್ತು ಸುನೀತ ಈ ಹೆಸರನ್ನು ಸ್ಮರಿಸುತ್ತಾರೋ ಅವರಿಗೆ ಸರ್ಪಗಳಿಂದ ಯಾವ ವಿಧವಾದ ತೊಂದರೆ, ದೋಷಗಳ ಭಯ ಇರುವುದಿಲ್ಲ ಎಂದು ನಾಗಶ್ರೇಷ್ಠರು ಆಸ್ತಿಕನಿಗೆ ತಿಳಿಸಿದ್ದಾಗಿ ಮಹಾಭಾರತದಲ್ಲಿ ಉಲ್ಲೇಖವಿದೆ. ಸ್ನೇಹಿತರೆ, janamejaya ಸರ್ಪಯಾಗವನ್ನು ಯಾಕೆ ಮಾಡ್ತಾರೆ? ಇಡೀ ಸರ್ಪಕುಲದ ನಾಶಕ್ಕಾಗಿ ಯಾಕೆ ಮುಂದಾಗ್ತಾರೆ? ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೀವಿ. ಧನ್ಯವಾದಗಳು.